ಅರಣ್ಯ ಸಂರಕ್ಷಣೆ ಕೇವಲ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕೆಲಸವಲ್ಲ, ಅದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಮುಖ್ಯ ಬೆಳಗಾವಿಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಟಿ.ಎನ್. ಇನವಳ್ಳಿ ಹೇಳಿದರು. ಪರಿಸರ ಸಂರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಅರಣ್ಯ ರಕ್ಷಕರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಉದ್ದೇಶದಿಂದ ಬೆಳಗಾವಿಯ ಅರಣ್ಯ ಇಲಾಖೆಯ ವತಿಯಿಂದ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ಸ್ಮರಣ ದಿನ 2024ನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಾಣಿಗಳು ಕಾಡು ಬಿಟ್ಟು ನಾಡಿಗೆ ಬಂದು ತೊಂದರೆ ಕೊಡುತ್ತವೆ ಎಂದು ಜನರು ಆರೋಪಿಸುತ್ತಾರೆ. ಆದರೆ ಮನುಷ್ಯರಷ್ಟು ತೊಂದರೆ ಕೊಡುವ ಪ್ರಾಣಿ ಬೇರೊಂದಿಲ್ಲ. ಪ್ರಾಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಯಾವತ್ತೂ ಬೇರೆಯವರ ಮೇಲೆ ಹಲ್ಲೆ ಮಾಡುವುದಿಲ್ಲ ಎಂದರು.
ನಮ್ಮ ಬೆಲೆ ಅದು ಉಳಿಯಬೇಕಾದ್ರೆ ನಮಗೆ ತುಂಬಾ ಸಂತೋಷ ಆಗ್ತದೆ. ನಾನು ಲಾಸ್ಟ್ ಟೈಮ್ ಹಾಸನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಇದು ಎರಡನೇ ಕಾರ್ಯಕ್ರಮ ನಾನು ಈ ದಿನಾಚರಣೆಯಲ್ಲಿ ಭಾಗವಹಿಸುವಂತದ್ದು. ಎರಡೂ ಕೂಡ ಪಶ್ಚಿಮ ಘಟ್ಟದ ತಳ ಇದರಲ್ಲಿ ಇದೆ. ಪಶ್ಚಿಮ ಘಟ್ಟದ ಇದೇನು ಅಂತ ಗೊತ್ತಾಗೋದು ಈ ಅಲ್ಲಿರುವಾಗ, ಅಲ್ಲಿಂದ ಹೊರಗೆ ಬಂದಾಗ ಗೊತ್ತಾಗ್ತದೆ ಆ ಪರಿಸರದ ಪ್ರಾಮುಖ್ಯತೆ ಏನು ಅಂತ ಹೇಳುವಂಥದ್ದು. ನಿಮ್ಗೆ ಗೊತ್ತಿದೆ, ಪ್ರಾಣಿಗಳು ಸಿಟಿಗೆ ಬರ್ತದೆ, ಮನೆಗೆ ತೊಂದರೆ ಬರ್ತದೆ, ಚಿರತೆ ಬರ್ತದೆ, ತೋಳ ಬರ್ತದೆ ಅಂತ ಹೇಳುವಂಥದ್ದು. ನಿಮ್ಗೆ ಗೊತ್ತು, ಮನುಷ್ಯರಷ್ಟು ತೊಂದರೆ ಕೊಡುವಂತ ಪ್ರಾಣಿ ಬೇರೆ ಯಾವುದೂ ಇಲ್ಲ. ಯಾವ ಪ್ರಾಣಿಗಳು ಕೂಡ ಅವರಿಗೆ ತೊಂದರೆ ಆಗುವ ಅಟ್ಯಾಕ್ ಮಾಡ್ತದೆ ಹೊರತು ಸಾಮಾನ್ಯವಾಗಿ ಅದರ ಸ್ವಾರ್ಥಕ್ಕಾಗಿ ಯಾವುದೇ ಅಟ್ಯಾಕ್ ಮಾಡುವ ಪ್ರಾಣಿ ಖಂಡಿತ ಇಲ್ಲ. ನಾವು ಎನ್ಕ್ರೋಚ್ ಮಾಡಿದ್ದೇವೆ, ನಾವು ಹೋಗಿದ್ದೇವೆ. ನಿಮ್ಗೆ ಗೊತ್ತಿದೆ, ನಾನು ಕೇಸ್ ಹೇಳಲಿಕ್ಕೆ ಹೋಗೋದಿಲ್ಲ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ಈ ತರ ಮಾಡಿ ಅಂತ ಹೇಳುವ ನಂತರ, ಈ ತರ ಗೈಡ್ಲೈನ್ಸ್ ಕೊಟ್ಟ ನಂತರ ನಾವು ಹೇಗೆ ಅರಣ್ಯವನ್ನು, ಪರಿಸರವನ್ನು ಕಾಯಬೇಕು ಅಂತ ಹೇಳುವಂತ ಕಾರಣ ಬಂದಿದೆ. ನಿಮಗೆ ಮಹತ್ವ ಗೊತ್ತಾಗುದು ನಾವು ಅದಕ್ಕೊಂದು ಮಾತಿದೆ ಇಲ್ಲಿ, ಯಾವಾಗ ಒಳ್ಳೇದಾಗ್ತಾರೆ ಅಂತ ಹೇಳಿ ನಾವು ಕಷ್ಟಪಡುವವರ ಸ್ಥಾನದಲ್ಲಿ ನಾವಿದ್ದು ನೋಡ್ಬೇಕು ಅಂತ. ಅದೇ ರೀತಿ ಅರಣ್ಯವನ್ನೇ ಅವಲಂಬಿಸಿ ಜೀವನ ಮಾಡುವವರಿದ್ದಾರೆ. ಅವರನ್ನು ನಾವು ಒಕ್ಕಲಿಗಿಸುವಾಗ ಎಷ್ಟು ಅವರಿಗೆ ತೊಂದರೆ ಆಗ್ತದೆ ಅಂತ ಹೇಳುವಂಥದ್ದು. ಅವರಿಂದ ತೊಂದರೆ ಆಗಿದ್ದಲ್ಲ, ನಿಜವಾಗಿ ನಾವು ನಾಗರಿಕತೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಅಂತಾರೆ. ಡೆವಲಪ್ಮೆಂಟ್ ಬರಬಾರ್ದು ಅಂತಲ್ಲ, ಬಟ್ ಧಾರಣಾ ಶಕ್ತಿ ಬೇಕು, ಯಾವುದಕ್ಕೆ ಎಷ್ಟು ಬೇಕು ಅಂತ. ನಾವು ನಮ್ಮ ಲೆಕ್ಕಕ್ಕಿಂತ ಜಾಸ್ತಿ ಮಾಡಿದ್ದೇವೆ, ಮತ್ತೆ ಅದನ್ನು ಸರಿಪಡಿಸಲಿಕ್ಕೆ ನಾವು ಕಾನೂನು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಬಟ್ ಸಾರ್ಥಕತೆ ಆಗಬೇಕಾದ್ರೆ ನಾವು ಬರೇ ನಾನು ಆಗ ಹೇಳಿದಾಗೆ ಸುಮ್ಮನೆ ಅವರ ಸ್ಮರಣೆಗೆ ಕೊಂಡೋಗಿ ಹೂವಿಡೋದಲ್ಲ. ಈ ಕಾರ್ಯಕ್ರಮದಲ್ಲಿ ನಿಜವಾಗಿ ಸಾರ್ಥಕತೆ ಪಡೆಯಬೇಕಾದ್ರೆ ಏನು ಪ್ರಾಮುಖ್ಯತೆ ಇದೆ ಅದನ್ನು ಮಾಡಬೇಕು. ಪರಿಸರದ ಬಗ್ಗೆ ಅರಿವು ಮೂಡಿಸುವುದು, ಅದನ್ನು ಅದಕ್ಕೆ ಬೇಕಾಗಿ ಯಾರ ವ್ಯಕ್ತಿಗಳಿದ್ದಾರೆ ಅವರನ್ನು ಪ್ರಮೋಟ್ ಮಾಡುವಂಥದ್ದು, ಪ್ರಾಕ್ಟೀಸ್, ಸಸ್ಟೈನಬಲ್ ಪ್ರಾಕ್ಟೀಸ್ ಏನು ಅಂತ ಹೇಳುವಂಥದ್ದನ್ನು ಪ್ರಮೋಟ್ ಮಾಡೋದು, ರೆಕಗ್ನೈಸಿಂಗ್ ಎನ್ವೈರನ್ಮೆಂಟಲ್ ಆಕ್ಟಿವಿಸ್ಟ್ ಅಂತ ಹೇಳ್ತಾರೆ. ಪರಿಸರಕ್ಕಾಗಿ ಈ ಕಾರಣನೇ ನಾನು ಅದಕ್ಕೆ ಹೇಳಿದ್ದು, ಈ ಪರಿಸರ ದಿನಾಚರಣೆ ಕಾರಣನೇ ಯಾವ ಅಧಿಕಾರಿಗಳು ತೀರ್ಕೊಂಡಿದ್ದಕ್ಕಲ್ಲ, ಸಾಮಾನ್ಯ ಜನರ ಅವರನ್ನು ನೀವು ಮಾಡ್ಬೇಕು, ಅವರನ್ನು ಪ್ರೇರಿಸಬೇಕು. ಖಂಡಿತ ಅಧಿಕಾರಿಗಳಿಂದ ಅಥವಾ ಸಿಬ್ಬಂದಿಗಳಿಂದ ಅಲ್ಲ, ನಾವು ಇದರ ಮಹತ್ವ ಏನು, ಸಾಮಾನ್ಯ ಜನರನ್ನು ನಿಮ್ಮ ಜೊತೆ ಸೇರಿಸ್ಕೊಂಡು ಕೆಲಸ ಮಾಡಬೇಕು. ಆಗ ಅವರಿಗೆ ಗೊತ್ತಾಗ್ತದೆ. ಒಂದು ಕಾಲ ಇತ್ತು, ನದಿ ಕೆರೆಯಲ್ಲೆಲ್ಲ ನೀರು ತೆಗೆದು ಕುಡಿಯುವಂತದ್ದಿತ್ತು. ನಂತರ ಬಾವಿಗೆ ಬಂತು, ಆ ನಂತರ ಓಪನ್ ಬಾವಿ ಎಲ್ಲ ಬೋರ್ವೆಲ್ಲಿಗೆ ನಾವು ನೀರೇ ನೋಡುವುದಿಲ್ಲ, ಬರೀ ಇರುವುದು ಮಾತ್ರ ಆಯ್ತು. ಆ ನಂತರ ಟ್ಯಾಪಿಗೆ ಬಂದಿದೆ. ಈಗ ನಮ್ಮ ಟೇಬಲ್ ಮೇಲೆ ಬಾಟ್ಲ್ ಇದೆ, ಇನ್ನೊಂದು ದಿನ ಬರ್ತದೆ H2 capsule ಅಲ್ಲಿ ತಿನ್ನುವಂಥದ್ದು ಕಾಲ. ಆ ದಿನ ಬರುವುದು ಬೇಡ. ನಮ್ಮ ಮಕ್ಕಳಿಗೆ ಮರವನ್ನು ಬರೀ ಚಿತ್ರದಲ್ಲಿ ತೋರಿಸುವುದಲ್ಲ, ಇದು ಮರ, ಇದು ಪರಿಸರ ಅಂತ ಹೇಳುವಂಥದ್ದು ಇನ್ನೂ ಇದ್ರೆ ಮಾತ್ರ. ನಿಮ್ಗೆ ಗೊತ್ತಿದೆ, ಕರಾವಳಿ ಕಡೆ, ಶಿವಮೊಗ್ಗದ ಕಡೆ ಹೋಗುವಾಗ ಅಥವಾ ಚಿಕ್ಕಮಗಳೂರು ಅಂತ ಕಡೆ ಹೋಗುವಾಗ, ಉತ್ತರ ಕರ್ನಾಟಕದ ಬಿಜಾಪುರ ಅಂತ ಹೆಸರಲ್ಲಿ ಹೋಗೋದಿಲ್ಲ, ಆ ಏರಿಯಾಕ್ಕೆಲ್ಲ ಹೋಗುವಾಗ ವ್ಯತ್ಯಾಸ ಗೊತ್ತಾಗುತ್ತೆ ನಿಮ್ಗೆ. ಏನು ಪರಿಸರ ಅಂದ್ರೆ ಅದರ ಪ್ರಾಮುಖ್ಯತೆ ಏನು. ಈವನ್ ನಮ್ಮ ಬುದ್ಧಿವಂತಿಕೆ, ನಮ್ಮ ಪ್ರತಿದಿನದ ಆಲೋಚನೆಯಲ್ಲೂ ಕೂಡ ಪರಿಸರ ನಮ್ಮನ್ನು ಆಲೋಚನೆ ಮಾಡ್ತದೆ. ಬರೀ ಪ್ರಾಣ ಅಲ್ಲ, ನಮ್ಮ ವ್ಯಕ್ತಿತ್ವ ಏನು, ನಮ್ಮ ಇದು ನಮ್ಮ ನಡತೆ ಏನು ಅಂತ ಹೇಳುವಂಥದ್ದು ಕೂಡ ವಾತಾವರಣದ ಮೇಲೆ ಡಿಪೆಂಡ್ ಆಗಿರ್ತದೆ. ನಿಮ್ಗೆ ಗೊತ್ತು, ಕರ್ನಾಟಕದಲ್ಲಿ ನಾವು ಸಾಮಾನ್ಯವಾಗಿ 5 ಪಾಲು ಮಾಡಿದ್ರೆ 5.
ಇನ್ನು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚೌಹಾಣ್ ಅವರು ಮಾತನಾಡಿ, ವನ್ಯಜೀವಿ ಸಂಪತ್ತನ್ನು ಸಂರಕ್ಷಿಸಲು ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಅರಣ್ಯ ರಕ್ಷಕರನ್ನು ಸ್ಮರಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಮತ್ತು ವನ್ಯಜೀವಿ ಸಂಪತ್ತನ್ನು ಸಂರಕ್ಷಿಸುವಲ್ಲಿ ತಮ್ಮ ಸರ್ವೋಚ್ಚ ತ್ಯಾಗವನ್ನು ಮಾಡಿರುವಂಥದ್ದನ್ನು ನಾವು ಸ್ಮರಿಸುವಂತಹ ಒಂದು ದಿನ. ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ಒಟ್ಟು 61 ಜನರು ಹುತಾತ್ಮರಾಗಿರ್ತಾರೆ. ನಮ್ಮ ವಿಭಾಗ ವೃತ್ತದ ವ್ಯಾಪ್ತಿಯಲ್ಲಿ ನೋಡೋದಾದರೆ ಮೊದಲನೇದಾಗಿ ಶ್ರೀ ಶಂಕರ್ ಮೂಡಲಗಿ ಅಂತ ಹೇಳಿ, ಇವರು 13 ಆಗಸ್ಟ್ 1966ರಂದು ಇವರು ಗೋಲಿಹಳ್ಳಿ ಬೀಟು, ಆವಾಗ ಅದು ನಾಗರಗಾಳಿ ವಲಯಕ್ಕೆ ಬರ್ತಿತ್ತು, ಈಗ ಗೋಲಿಹಳ್ಳಿ ವಲಯಕ್ಕೆ ಸೇರಿದೆ. ಗೋಲಿಹಳ್ಳಿ ಬೀಟ್ನಲ್ಲಿ ಅರಣ್ಯ ರಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಇವರು ಕಾಡಿನಲ್ಲಿ ಎರಡನೇದಾಗಿ 1982ರ ಆಗಸ್ಟ್ 30ನೇ ತಾರೀಕಿಗೆ ಗುರುಲಿಂಗಯ್ಯ ಈರಪ್ಪ ಹಂಪಯ್ಯ ಅಂತ ಹೇಳಿ ಇವರು ಕಾಕತಿ ವಲಯದಲ್ಲಿ ಇವರು ಕೂಡ ಅರಣ್ಯ ರಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. 1983ರ ಮಾರ್ಚ್ 25ನೇ ತಾರೀಕಿಗೆ ನಜೀರ್ ಬಸ್ರಿಕಟ್ಟಿ ಅಂತ ಹೇಳ್ಬಿಟ್ಟು ಇವರು ಖಾನಾಪುರ ವಲಯದ ಮೊದೆಕೊಪ್ಪ ಬೀಟ್ನಲ್ಲಿ ಆವಾಗ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಇವರು ಒಂದು ಚಕ್ರಿ ಗಾಡಿನ ಹಿಡ್ಕೊಂಡು ನಮ್ಮ ಜಾಂಬೋಟಿ ಖಾನಾಪುರ ರಸ್ತೆಯಲ್ಲಿ ಅದನ್ನು ಮರದ ದಿಮ್ಮೆಗಳನ್ನು ಮತ್ತು ಕಳ್ಳರನ್ನು ತೆಗೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಅವರ ಮೇಲೆಯೂ ಕೂಡ ಮಾರಣಾಂತಿಕ ಹಲ್ಲೆ ಮಾಡಿ ಅವರ ಒಂದು ಮೃತದೇಹವನ್ನು ಅಲ್ಲೇ ನಮ್ಮ ಓತೋಳಿ ಅರಣ್ಯ ಪ್ರದೇಶದಲ್ಲಿ ಎಸೆದು ದುಷ್ಕರ್ಮಿಗಳು ಹೋಗಿರ್ತಾರೆ. ನಾಲ್ಕನೇದಾಗಿ ಬಸವಣ್ಣಿ ಬಂದಾಯಿ ಅಂತ ಹೇಳ್ಬಿಟ್ಟು ಇವರು ನಮ್ಮ
ಈ ಸಂದರ್ಭದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮರಿಯ ಕ್ರಿಸ್ತುರಾಜ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು. ವಿನೋದ್ ಕೋಲ್ಕಾರ್, KMM Kannada, Belagavi.